ಸೇರಿದಂಥವರು ಕಾವೇರಿ ಬಗ್ಗೆ ಬೇರೆ ಎಲ್ಲ ಸಮುದಾಯಗಳಿಗಿಂತಲೂ ಹೆಚ್ಚು ಅಪಾರವಾದಂಥ ಗೌರವವನ್ನು, ನಂಬಿಕೆಯನ್ನು, ಶ್ರದ್ಧೆಯನ್ನು ಇಟ್ಕೊಂಡಿದ್ದಾರೆ.
ನನ್ನ ತಲೆ ನನ್ನ ತಲೆ.
ಯಾಕಂದರೆ ಅವ್ರ ಮನೆಯಲ್ಲಿ ಒಂದು ಮದುವೆ ಆಗಲಿ, ಮುಂಜಿ ಆಗಲಿ, ಏನೇ ಆಗಲಿ ಕಾವೇರಿ ತಾಯಿಗೆ ನಿಷ್ಠೆಯಿಂದ ನಡ್ಕೊಳ್ತಾರೆ, ಹೋಗಿ ಬರ್ತಾರೆ.
ಒಳಗೆ ಹೋಗ್ಬೇಕು.
ಆ ಕಾವೇರಿ ತಾಯಿ ತುಲಾ ಸಂಕ್ರಮಣದಿಂದ ತೀರ್ಥೋದ್ಭವ ಆಗುತ್ತಲ್ಲ, ತೀರ್ಥೋದ್ಭವ ಆಗೋದಿಲ್ಲ ಅಂತ ಹೇಳಿದ್ ಯಾರಪ್ಪ? ನಿಮ್ಮಪ್ಪ. ಆ ಸಂಸ್ಕೃತಿ ಸೇರಿದವರು, ಆ ಹಿನ್ನೆಲೆಯಿಂದ ಬಂದಿರೋರು. ಆಮೇಲೆ ನಮ್ಮ ಕೊಡಗಿನ ಜನ, ಅದರಲ್ಲಿ ವಿಶೇಷವಾಗಿ ಕೊಡೋರು, ದೇಶ ಕಾಯಕ್ಕೆ ಜನರಲ್ ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯವರಿಂದ ಹಿಡಿದು ಇಪ್ಪತ್ತೆಂಟು ಮೂವತ್ತಕ್ಕಿಂತ ಹೆಚ್ಚು ಲೆಫ್ಟಿನೆಂಟ್ ಜನರಲ್ಗಳನ್ನ ಕೊಟ್ಟಿದೆ ಇದು. ಅಂಥ ಕೊಡವ ಸಮುದಾಯ ಇದು. ಆ ಬ್ಲಡ್ಡಲ್ಲೇ ಒಂದು ದೇಶ ಪ್ರೇಮ ಇದೆ. ಅಂಥ ಕೊಡಗಿನಲ್ಲಿ ಪಾಕಿಸ್ತಾನ್ ಬಾವುಟವನ್ನು ಸೋಮವಾರಪೇಟೆಯಲ್ಲಿ ಹಾರಿಸಿದಾಗ ಯಾವೊಬ್ಬ ವಕೀಲನೂ ಕೂಡ ಆ ಬಾವುಟ ಹಾರಿಸಿದವ್ರ ಪರವಾಗಿ ವಕಾಲತ್ತು ವಹಿಸ್ಲಿಕ್ಕೆ ಸಿದ್ಧವಾಗಿಲ್ದೇ ಇದ್ದಾಗ ಅದ್ರ ಪರವಾಗಿ ವಕಾಲತ್ತು ವಹಿಸಿದವ್ರು ಯಾರಪ್ಪ? ನಿಮ್ಮಪ್ಪ. ಆ ಸಂಸ್ಕೃತಿ ನಿಮ್ಮದು. ದಯವಿಟ್ಟು ಭಾಳ ಸಂಭಾವಿತರು ಭಾಳ ಸಂಭಾವಿತರು ಫ್ಯಾಮಿಲಿಯಿಂದ ಬಂದ್ಬಿಟ್ಟಿದ್ದೀವಿ ಅಂತ ಪೋಸ್ಟ್ ಕೊಡೋಕ್ಕೆಲ್ಲ ಹೋಗ್ಬಿಡಿ. ಮೊನ್ನೆನೂ ಕೂಡ ನೀವು ಯಾರನ್ನ ಕರ್ಕೊಂಡು ಬಂದು ನಿಮ್ಮ ಹಿಂದೆ ಇದ್ದವರು, ನೀವು ಕೊಡೋರು, ಅಲ್ಲಿ ಜೊತೆಗೆ ಕಾಕಾಗಳನ್ನು ಕಟ್ಕೊಂಡು ಬಂದು ಅಲ್ಲಿ ಹೋಗೋದು, ಚಪ್ಪಲಿಲಿ ಓಡಿಸೋದು, ಸುಡೋದು ಇವು ಮಾಡ್ತಾಯಿದ್ದೀರಿ. ನಮಗೆ ಗೊತ್ತಿಲ್ವಾ ಪೊನ್ನಣ್ಣ ಇದೆಲ್ಲ? ಆಮೇಲೆ ಪೊನ್ನಣ್ಣ, ಕೊಡಗನ್ನ ಈ ಜಾತಿವಾದದ ಮೇಲೆ ನೀವು ಒಡೆಯಕ್ಕೆ ಹೋಗ್ಬೇಡಿ. ಕೊಡಗಿನ ಜನ ಯಾವತ್ತೂ ಕೂಡ ಒಗ್ಗಟ್ಟಿನಿಂದ ಇದ್ದರು. ಇಲ್ಲಿನೂ ಕೂಡ ಕುಟ್ಟಪ್ಪ ಕೊಡವ ಕುಟ್ಟಪ್ಪ ಹತ್ಯೆ ಆದಾಗ ಕೋವಿ ಎತ್ತಿದವರು ಯಾರು ಅಂತಲೂ ಕೂಡ ಕೊಡಗಿನ ಜನ ಗೊತ್ತು. ಕೊಡಗು ಬಹಳ ಪ್ರೀತಿಯಿಂದ ಎಲ್ಲ ಸಮುದಾಯಗಳು ಒಟ್ಟಿಗೆ ಇದ್ದು, ಈಗ ಒಡೆಯ ಕೆಲಸ ನೀವು ಮಾಡ್ತಾ ಇದ್ದೀರಿ. ಆಮೇಲೆ ಸಾವಿನ ಮನೆಯಲ್ಲಿ ಅದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾಯಿದ್ರಿ. ಪೊನ್ನಣ್ಣ, ನಾನು ಮಾಧ್ಯಮಗಳ ಮುಖಾಂತರವಾಗಿ ಹೇಳ್ತೀನಿ, ಪೊನ್ನಣ್ಣ, ಸಾವಿಗೆ ಕಾರಣರಾದವರೇ ನೀವು. ಸಾವಿನ ಇಟ್ಕೊಂಡು ನಾವು ರಾಜಕಾರಣ ಮಾಡೋದಲ್ಲ. ಒಂದು ವೇಳೆ ಕಾಂಗ್ರೆಸ್ಸಿನ ಒಬ್ಬ ಕಾರ್ಯಕರ್ತ ಸತ್ತೋಗಿದ್ದ ಅಂತ ತಿಳ್ಕೊಳ್ಳಿ, ನೀವು ತಗೊಂಡೋಗ್ಬಿಟ್ಟು ದಫನ್ ಮಾಡ್ಬಿಡ್ತಾ ಇದ್ರ? ನಮ್ಮ ಯಾರಾದರೂ ನಮ್ಮ ಬೋಪಯ್ಯ ಸರ್ ಅಥವಾ ಅಪಚರಂಜನ್ ಅವ್ರ ಮೇಲೇನೋ ಅವ್ರ ಹೆಸರು ಬರೆದಿಟ್ಬಿಟ್ಟು ಸತ್ತೋಗಿದ್ರೆ ನೀವು ತಗೊಂಡೋಗ್ಬಿಟ್ಟು ಅವ್ರನ್ನ ಅಂತ್ಯಕ್ರಿಯೆ ಮಾಡಿಬಿಡ್ತಾ ಇದ್ರ?
ಸೋನಲ್ಲಿ ಹೋಗಿ ರೆಕಾರ್ಡ್ ಮಾಡಕ್ಕೆ.
ನ್ಯಾಯ ಕೊಡ್ಸೋಕ್ಕೆ ನಿಮ್ಮ ಮೇಲೆ ಎಫ್ I R ಆಗಬೇಕು ಅಂತ. ಯಾಕಂದರೆ ಆತನ ಡೈಯಿಂಗ್ ಸ್ಟೇಟ್ಮೆಂಟ್ ಏನಿದೆಯಲ್ಲ, ಆ ಡೆತ್ ನೋಟ್ ಒಳಗಡೆ ನಿಮ್ಮ ಹೆಸರಿದೆ, ಸೇರಿಸ್ಬೇಕು ಅಂತ ಹೋಗಿದ್ದು ನಾವು. ಅದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಮಾಡೋದು. ಸಾವಿನ ವ್ಯಾಪ್ ಸಾವನ್ನು ಇಟ್ಕೊಂಡ್ಬಿಟ್ಟು ರಾಜಕಾರಣ ಮಾಡ್ತಿರೋ ನೀವು ಅಲ್ಲ ರೀ. ನಾವು ಅವತ್ತು ನೀವು ಎಫ್ I R ಅಲ್ಲಿ ಸೇರಿಸ್ಬೇಕು, ನಿಮ್ಮ ಹೆಸರನ್ನ ಮಂತರ್ಗೌಡ ಹೆಸರು ಸೇರಿಸ್ಬೇಕು ಅಂತ ನಾವು ಪ್ರೊಟೆಸ್ಟ್ ಮಾಡಿದ್ರೆ, ಮರುದಿನ ಇನ್ನೆಲ್ಲ ಪ್ರತಿಕೃತಿ ದಹನ ಮಾಡಿಕೊಂಡು ಸಾವನ್ನು ನೀವು ಸಂಭ್ರಮಿಸಿದವ್ರು ಯಾರು ಪೊನ್ನಣ್ಣ? ನೀವು ಇವತ್ತು ಅಗ್ರೆಸಿವ್ ಆಗಿ ಹೇಳ್ತಾ ಇಲ್ಲ, ಭಾಳ ಸಮಾಧಾನದಲ್ಲಿ ಹೇಳ್ತಿದ್ದೀನಿ. ಯಾಕಂದ್ರೆ ಸಮಾವತಿ ಒಂಥರ ಪೋಸ್ಟ್ ಕೊಡ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸಾವನ್ನು ಸಂಭ್ರಮಿಸಿದವ್ರು ಯಾರು? ಓ, ಕೊಡಗಿಗೆ ನಾವು ಬರುವಂಥ ವಾತಾವರಣ ಇಲ್ಲ. ಪೊನ್ನಣ್ಣ, ನಿಮ್ಮ ಮನೆಯಲ್ಲೇ ಯಾರಿಗಾದ್ರು ಈ ಥರದೊಂದು ಪರಿಸ್ಥಿತಿ ಆಗಿದ್ದರೆ ಅದಕ್ಕೆ ಯಾರ್ದಾರು ಒಬ್ರು ಹೆಸರನ್ನ ಬೇರೆಯವ್ರ ಹೆಸರನ್ನ ಬರೆದಿಟ್ಟು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಒಬ್ಬ ಈ ಥರ ಆತ್ಮಹತ್ಯೆನ ಮಾಡ್ಕೊಂಡಿದ್ರೆ ಯಾರ ಹೆಸರು ಬರೆದಿಟ್ಕೊಂಡಿದ್ದಾನಲ್ಲ ಅವನಲ್ಲಿ ಹೋಗ್ ಹೋಗೋಕ್ಕಾಗುತ್ತಾ? ಅಲ್ಲ ರೀ, ನಿಮ್ಮ ಹೆಸರನ್ನೇ ಬರೆದಿಟ್ಕೊಂಡು ವಿನಯ್ ಸೋಮಯ್ಯ ಆತ್ಮಹತ್ಯೆ ಮಾಡ್ಕೊಂಡಿರೋದು, ನಿಮ್ಗೆ ಅಲ್ಲಿ ಏನು ಕರೆದ್ಬಿಟ್ಟು ನಿಮಗೆ ಸನ್ಮಾನ ಮಾಡಬೇಕಿತ್ತ?
ಅಲ್ಲಿ ನಿಮಗೆ ಹೋಗಿ ನಿಮ್ಮ ಮನೆಯವರೇ ಕರೆದ್ಬಿಟ್ಟು ಬರಪ್ಪ ಸಂತಾಪ ಸೂಚಿಸು, ಸಾಯಿಸಿರೋ ನೀನೇ ಅಂತ ನಿಮ್ಗೆ ಸ- ಇದನ್ನ ಸಂಭ್ರಮಿಸ್, ಅದು ನಿಮಗೆ ಸನ್ಮಾನ ಮಾಡಬೇಕಿತ್ತ? ಏನು ಮಾತಾಡ್ತಿದ್ದೀರಿ ಪೊನ್ನಣ್ಣ? ನೀವು ಹೋಗ್ಬೇಕಿತ್ತ ಸಂತಾಪ ಸೂಚಿಸೋಕ್ಕೆ? ಕಾಸು ಕೊಡಕ್ಕೆ ಹೋಗ್ಬೇಕಿತ್ತ? ಇವತ್ತು ಎಷ್ಟು ತಿರುಚ್ತಾ ಇದ್ದೀರಿ. ಆತ ಕಡೆಯದಾಗಿ ತನ್ನ ಪತ್ನಿ ಮಗುವಿನ ಬಗ್ಗೆ ಒಂದು ಕಾಳಜಿಯಿಂದ ಒಂದು ರೂಪಾಯಿ ಅಂತ ಏನೋ ಬರೆದಿದ್ದಾನೆ. ಸುಮ್ಮನೆ ಆತ ಒಂದು ಎಲ್ಲರಿಂದಲೂ ಒಂದು ಸಹಕಾರ ಸಿಗಲಿ ಅಂತ ಹೇಳಿದ್ದಾನೆ ಅಷ್ಟೇ. ಅದು ಏನಕ್ಕೆ ಆತರ ಮುಖ್ಯ ಕಾರಣ, ನನ್ನ ಸಾವಿಗೆ ಇದು ಕಾರಣ ಅಂತ ಹೇಳ್ಬಿಟ್ಟು ಸಾಯ್ತಾ ಇರೋದು.